ಅಂದರೆ ವೈಯಕ್ತಿಕ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಮಾ- ಸಾರ್ವಜನಿಕ ಅಧಿಕಾರಿ ಸಂಬಳ ವೈಯಕ್ತಿಕನ ಅಲ್ವಾ? ಯಾರನ್ನಾರು ಒಬ್ರನ್ನ ಕೇಳಿ, ಎಂಪ್ಲಾಯಿನ, ಅಧಿಕಾರಿನ, ನಿಮ್ಗೆ ಎಷ್ಟು ಸಂಬಳ ಬರುತ್ತೆ ಅಂತ. ಅದು ಕೇಳೋದು ತಪ್ಪಾ, ಕೇಳ್ಬೋದಾ? ಆ? ಕೇಳ್ಬೋದಾ? ಅದು ವೈಯಕ್ತಿಕ ಅಲ್ವಾ?
ಅವ್ರು
ಸಂಬಳ ಮಾತ್ರ ಯಾಕೆಂದರೆ ಫೋರ್ ಒನ್ ಬಿ ಅಂದರೆ ಸ್ವಯಂ ಪ್ರೇರಿತವಾಗಿ ಪ್ರಕಟವಾದ ಮಾಹಿತಿಯಲ್ಲೇ ಹಾಕಬೇಕದನ್ನು, ಅದು ಸರಿ. ನಿಮ್ಮ ಮನೆ ಅಡ್ರೆಸ್ ಕೊಡಿ ಅಂದರೆ ಅದು ವೈಯಕ್ತಿಕ ಮಾಹಿತಿ. ನಿಮ್ಮ ಗಂಡನ ಅಥವಾ ನಿಮ್ಮ ಹೆಂಡತಿ ಹೆಸರು ಕೇಳಿದ್ರೆ?
ಮೂರನೇ ವ್ಯಕ್ತಿಗೆ ಸಂಬಂಧ.
ಇಂಥ ಮಾಹಿತಿಯನ್ನು ಕೊಡಬೇಡಿ, ಕೊಡೋಕ್ಕಾಗಲ್ಲ. ಮೊಬೈಲ್ ನಂಬರ್ ಕೇಳಿದ್ರೆ?
ಅದು ಸರ್ಕಾರಿ ನಂಬರ್ ಇದ್ದರೆ ಕೊಡಬೇಕು ಸರ್, ಅದು ವೈಯಕ್ತಿಕ ಇದ್ದರೆ ಬೇಡ.
ಸರ್ಕಾರಿ ನೌಕರದೇ ಕೇಳ್ತಾ ಇರೋದು ನಾನು.
ಇಲ್ಲ ಸರ್, ಸರ್ಕಾರ ಪ್ರಾವಿಷನ್ ಮಾಡಿದರೆ ಕೊಡಬೇಕು.
ಸರ್ಕಾರ ಏನಾದರೂ ಮೊಬೈಲ್ ಬಿಲ್ಲಿನ ಬಿಲ್ ಕಟ್ಟಿದ್ರೆ ಆ ಮಾಹಿತಿಯನ್ನು ಅವರು ಕೊಡಬೇಕು, ಇಲ್ಲದೆ ಹೋದರೆ ಇಲ್ಲ. ಅರ್ಥ ಆಗ್ತಾ ಇದೆಯಾ? ಹಾಗೆ ಅಂತ ಹನ್ನೆರಡು ಗಂಟೆ ರಾತ್ರಿಲಿ ಅವರು ಮೊಬೈಲ್ ಫೋನ್ ಮಾಡೋಕ್ಕಾಗಲ್ಲ ನಾವು. ಸೊ ಅದಕ್ಕೂ ಒಂದು ನಿಯಮ ಇದೆ, ಅದು ಸ್ವಲ್ಪ ಪ್ರೈವೇಸಿ ಅನ್ನೋದು ಇರುತ್ತೆ. ಸೊ ಆ ರೀತಿಯಾಗಿ ಕೆಲವು ಪ್ರೈವೇಟ್ ಇನ್ಫಾರ್ಮೇಷನ್ನ ಕೇಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ತುಂಬ ಜನ ಈ ಪ್ರಶ್ನೆ ಕೇಳಿ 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 ವಾಪಸ್ ಬಂದಿದೆ ಅಪ್ಲಿಕೇಶನ್ಗಳು. ವೈಯಕ್ತಿಕ ಮಾಹಿತಿ ಅಂದ ತಕ್ಷಣ ಬಿಟ್ಬಿಡೋಕ್ಕಾಗಲ್ಲ. ಒಬ್ಬ ಅಧಿಕಾರಿ ಆ ಒಂದು ಇಲಾಖೆಯಲ್ಲಿ ಯಾವ ಕೆಲಸ ಮಾಡ್ತಾ ಇದ್ದಾರೋ ಆ ಕೆಲಸಕ್ಕೆ ಸಂಬಂಧ ಇಲ್ಲದೆ ಇರೋ ಮಾಹಿತಿ ಕೇಳಿದ್ರೆ ಕೊಡಲ್ಲ, ಅಷ್ಟೇ ಲೆಕ್ಕ. ನೀವು ಅವ್ರ ಇನ್ನೇನು ಕೇಳೋಕ್ಕಾಗಲ್ಲ ನೀವು. ಈಗ ತುಂಬ ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್, ಒಬ್ಬ ಅಧಿಕಾರಿಯ ಎಷ್ಟು ದಿವಸ ರಜಾ ತಗೊಂಡಿದ್ದಾರೆ ಅಂತ ಕೇಳಿ ಅವ್ರ ಲೀವ್ ಲೆಟರ್ ಕಾಪಿ ಕೇಳಿದ್ದೆ, ಕೊಟ್ ಕೊಡಲ್ಲ ಅಂತ ಹಾಕಿದ್ದಾರೆ. ನಿಮ್ಗೆ ಯಾಕೆ ಬೇಕು ಲೀವ್ ಲೆಟರ್ ಕಾಪಿ? ನಿಮಗೆ ಅಂದರೆ ನಾನು ಜಸ್ಟ್ ಕ್ವಶನ್ ಮಾಡ್ತಾ ಇದ್ದೀನಿ ಅರ್ಜಿದಾರರಿಗೆ. ಅದರಲ್ಲಿ ಏನೋ ಸಾರ್ವಜನಿಕ ಹಿತ ಇದೆ ಅಂದರೆ ಕೊಡ್ತಾರೆ, ನೀವು ಪ್ರೂವ್ ಮಾಡಬೇಕಲ್ಲ. ಸೊ ಈ ಇದು ಈ ಪ್ರಶ್ನೆ ಸ್ವಲ್ಪ ನೀವು ಗಾಢವಾಗಿ ಯೋಚನೆ, ಯಾಕೆ ತುಂಬ ಜನ ಇದನ್ನು ಕೇಳ್ತಾ ಇದ್ದಾರೆ. ಇವಾಗ ಎಲ್ಲರೂ ಈ service register, personal register, leave ಲೆಟರ್ಗಳು, transfer order, appointment order, ಇದನ್ನ ಎಲ್ ಟಿ ಸಿ ಡೀಟೇಲ್ಸ್ಗಳು, ಇದ್ರ ಕಡೆಗೆ ಹೋಗ್ತಾ ಇದೆ ಆರ್ ಟಿ ಐ. ಇದು ತಪ್ಪು ಅಂತ ನಾನು ಹೇಳಲ್ಲ.